ಹಾಯ್ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭ ವಂದನೆ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಸ್ವಾಗತ. ದೇವರು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮ ಕಾರ್ಯಗಳನ್ನು ದೇವರು ಸಫಲಪಡಿಸಲಿ. ಸ್ನೇಹಿತರೇ, ಪ್ರಿಯರೇ, ಆತ್ಮೀಯರೇ, ಈ ಮುಂಜಾನೆ ವೇಳೆಯಲ್ಲಿ ಕರ್ತನು ಈ ಸೋಮವಾರದ ಬೆಳಿಗ್ಗೆ ದೇವರು ಕೊಟ್ಟಂತ ವಾಕ್ಯ, ಆ ವಾಕ್ಯ ನಮ್ಮ ಜೀವನದಲ್ಲಿ ಎಂತ ಆಶೀರ್ವಾದಕರವಾಗಿದೆಯೋ ನಾವು ನೋಡಿಕೊಳ್ಳೋಣ. ಈ ದಿನ ದೇವರು ಕೊಟ್ಟಂತ ವಾಕ್ಯ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಎಂಬ ಪುಸ್ತಕ, ಸತ್ಯವೇದದಲ್ಲಿರುವಂತಹ ಈ ಪುಸ್ತಕ, ಅದರಲ್ಲಿ ಅರವತ್ತನೇ ಅಧ್ಯಾಯ ಐದನೇ ವಚನದಲ್ಲಿ ವಾಕ್ಯ ಹೀಗೆ ಇದೆ: ನೀನು ನೋಡಿ ಕಳೆಗೊಳ್ಳುವೆ, ನಿನ್ನ ಹೃದಯವು ಅದುರುತ್ತಾ ಉಬ್ಬುವುದು, ಏಕೆಂದರೆ ಸಮುದ್ರ ವ್ಯಾಪಾರ ಸಮೃದ್ಧಿಯು ನಿನ್ನ ಕಡೆಗೆ ತಿರುಗುವುದು, ಜನಾಂಗಗಳ ಐಶ್ವರ್ಯವು ನಿನಗೆ ದೊರೆಯುವುದು. ದೇವರ ನಾಮಕ್ಕೆ ವಂದನೆ ಹೇಳ್ತೇನೆ. ದೇವರಿಗೆ thanks ಹೇಳೋಣ ಈ ಮುಂಜಾನೆ ವೇಳೆಯಲ್ಲಿ ನಾವೆಲ್ಲರೂ. ಯಾಕೆಂದ್ರೆ ಇಷ್ಟು ದಿನಗಳ ಕಾಲ ಎಷ್ಟೋ ಜನರ ವ್ಯಾಪಾರಗಳಲ್ಲಿ, ಬಿಸ್ನೆಸ್ಗಳಲ್ಲಿ, ಮತ್ತೆ ಹಾಗೆ ಅವ್ರು ಮಾಡುವ ಕೆಲಸ ಕಾರ್ಯಗಳಲ್ಲಿ ಆಗಿರಲಿ, ಸೇವೆ ವಿಷಯಗಳಲ್ಲಾಗಲಿ, ಎಷ್ಟೇ ಕಾರ್ಯಗಳಲ್ಲಿ ಮಾಡ್ತಾ ಇರುವಾಗಲೂ ಕೂಡ ನಾವು ಅದರಲ್ಲಿ ಲಾಭ ಹೊಂದದೆ, ಸರಿಯಾದ ಆದಾಯವನ್ನು ಕಾಣದೆ ಇರುವಂತ ಜನರಿಗೆ ಈ ದಿನ ದೇವರು ಹೇಳ್ತಾ ಇದ್ದಾನೆ, ಇತರರನ್ನು ನೋಡಿ ನಾವ್ಯಾವಾಗಪ್ಪ ಈ ಶ್ರೀಮಂತಿಕೆಯನ್ನು ಈ ಲೋಕದಲ್ಲಿ ನಾವು ಅನುಭೋಗಿಸಬೇಕು ಅನ್ಕೊಂಡು ಅಂತ ಹೇಳುತ್ತಿರುವವರಿಗೆ, ಬೇರೆ ಒಂದು ಕಾರ್ಯಗಳನ್ನು, ಬೇರೆ ಸೇವೆಗಳನ್ನು ನೋಡಿ ನಮ್ಮ ಸೇವೆ ಯಾವಾಗಪ್ಪ ಈಗ ಆಗುತ್ತದೆ ಅಂತ ಹೇಳಿಕೊಳ್ಳ ಅನುಕೊಳ್ಳುವ ಪ್ರತಿಯೊಬ್ಬರಿಗೂ ದೇವರು ಈ ಮುಂಜಾನೆ ವೇಳೆ ತಿಳಿಸ್ತಾ ಇದ್ದಾನೆ. ಏನೆಂಬುದಾಗಿ ನೋಡ್ರಿ, ಸಮುದ್ರದ ವ್ಯಾಪಾರಿಗಳನ್ನು, ವ್ಯಾಪಾರವನ್ನು ನಿಮ್ಮ ಕಡೆಗೆ ತಿರುಗಿಸ್ತೇನೆ ಎಂಬುದಾಗಿ, ಹಾಗೆ ಜನಾಂಗಗಳಲ್ಲಿರೋ ಐಶ್ವರ್ಯವು ನಿಮಗೆ ಕೊಡುತ್ತೇನೆ ಎಂಬುದಾಗಿ. ಸ್ನೇಹಿತರೇ, ಆತ್ಮೀಯರೇ, ಪ್ರಿಯರೇ, ಇಷ್ಟು ದಿನಗಳ ಕಾಲ ನಿಮ್ಮ ವ್ಯಾಪಾರಗಳಲ್ಲಿ, ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ನೀವು ಲಾಭವನ್ನು, ಬಲವಾದ ಲಾಭವನ್ನು ಕಾಣದೆ ಜೀವಿಸ್ತಾ, ಹಾಗೆ ಕರ್ತನ ಮೇಲೆ ನಂಬಿಕೆ ಇಟ್ಕೊಂಡು, ನಿರೀಕ್ಷೆ ಇಟ್ಕೊಂಡು ಜೀವಿಸ್ತಿರುವ ಪ್ರತಿ ಒಬ್ಬರಿಗೂ ಈ ಮುಂಚಾನ ವೇಳೆಯಲ್ಲಿ ದೇವರು ಹೇಳ್ತಾ ಇದ್ದಾನೆ, ದೇವರು ಇವತ್ತು ನಿಮ್ಮ ಬಿಸ್ನೆಸ್ಗಳನ್ನು, ನಿಮ್ಮ ವ್ಯಾಪಾರಗಳು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬರುವ ಪ್ರತಿ ಲಾಭಗಳನ್ನು ದೇವರು ಬಲವಾಗಿ ಹೆಚ್ಚಾಗಿ ಈ ಮುಂಚಾನ ವೇಳೆಯಲ್ಲಿ ಹೇಳ್ತಾ ಇದ್ದಾನೆ, ನಿಮ್ಮ ಕಡೆಗೆ ತಿರುಗಿಸ್ತೇನೆ ಎಂಬುದಾಗಿ. ಇವೆಷ್ಟೋ ಸಲಿ ಆ ಕಾರ್ಯಗಳ ಬಿಸ್ನೆಸ್ಗಳಲ್ಲಿ ನಮಗೆ ಲಾಭ ಬರ್ತದಂತ ಅನ್ಕೊಂಡಾಗ ಬರದೇ ಇರುವಂಥದ್ದನ್ನು ಈಗ ದೇವರು ಹೇಳ್ತಾ ಇದ್ದಾನೆ, ನಿಮ್ಮ ಕಡೆಗೆ ಅದು ತಿರುಗುವಂತೆ ನಾನು ಮಾಡುತ್ತೇನೆ. ಲೋಕದ ಜನರು ನೋಡಿ ನಾವ್ ಯಾವಾಗ ಶ್ರೀಮಂತಿಕೆಯಲ್ಲಿ ಅನುಭವಿಸ್ತೀವಿ, ನಾವ್ ಯಾವಾಗ ಈ ರೀತಿಯಲ್ಲಿ ಇರ್ತೀವಿ ಅಂತ ನೀವು ಅನ್ಕೊಳ್ಳೋರಿಗೆ ಹೇಳ್ತಾ ಇದ್ದಾನೆ, ಆ ಶ್ರೀಮಂತಿಕೆಯನ್ನು ನಿಮಗೂ ದೇವರು ಕೊಡುತ್ತಾನೆ ಎಂಬುದಾಗಿ. ಆ ಕಾರಣದಿಂದ ಪ್ರಿಯ ದೇವರ ಜನರೇ, ದೇವರಲ್ಲಿ ನಿಮ್ಮ ನಂಬಿಕೆ ಇಟ್ಟುಕೊಂಡು, ದೇವರಲ್ಲಿ ನಿಮ್ಮ ಭರವಸೆ ಇಟ್ಕೊಂಡು ಜೀವಿಸ್ತಿರುವ ಪ್ರತಿ ಒಬ್ಬರಿಗೂ ದೇವರು ಈ ದಿನ ಹೇಳ್ತಾ ಇದ್ದಾನೆ, ನಿಮ್ಮ ವ್ಯಾಪಾರಗಳನ್ನು ದೇವರು, ಹಲ್ಲೆಲೂಯ, ಈ ಲೋಕದಲ್ಲಿ ಮಾಡುವ ಪ್ರತಿ ವ್ಯಾಪಾರಗಳ ಮೇಲೆ ದೇವರು ಲಾಭದ ವ್ಯಾಪಾರವಾಗಿ ನಿಮ್ಮ ಕಡೆಗೆ ತಿರುಗಿಸುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಾಕಿರುವಂಥ ಬಂಡವಾಳಗಳು ನಿಮಗೆ ಬಲವಾಗಿ ಹೆಚ್ಚಾಗಿ ನಿಮಗೆ ಆದಾಯ ಬರುವಂಥ ರೀತಿಯಲ್ಲಿ ದೇವರು ಇವತ್ತು ತಿರುಗಿಸುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ದೇವರ ಮೇಲೆ ನಿಮ್ಮ ನಂಬಿಕೆಯನ್ನು ಇಟ್ಟುಕೊಂಡು, ದೇವರನ್ನೇ ನೀವು ಆಶ್ರಯ ಮಾಡಿಕೊಂಡು, ದೇವರನ್ನೇ ಮುಂದಿಟ್ಟು ನೀವು ಹೋಗುವಾಗ ಖಂಡಿತವಾಗಿಯೂ ಈ ದಿನ ದೇವರು ಹೇಳಿದ ಮಾತುಗಳು, ಆ ಆಶೀರ್ವಾದಗಳು ನೋಡುವ ಕೇಳುವ ಪ್ರತಿಯೊಬ್ಬರಿಗೂ ಅವು ನಿಜವಾಗ್ಲಿ ಅವರ ಜೀವನದಲ್ಲಿ ನೆರವೇರ್ತದೆ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ದೇವರು ಏನು ಹೇಳ್ತಾನೆ ಅದನ್ನು ಮಾಡ್ತಾನೆ, ಮಾಡೋದನ್ನೇ ದೇವರು ಹೇಳುವವನಾಗಿದ್ದಾನೆ. ಅದಕ್ಕಾಗಿ ನಿಮ್ಮೆಲ್ಲರ ಜೀವನದಲ್ಲಿ ಈ ವಾಕ್ಯವು ಈ ದಿನದಿಂದ ನಿಮ್ಮ ಕುಟುಂಬಗಳಲ್ಲಿ ನೆರವೇರಲಿ ಎಂಬುದಾಗಿ, ನಿಮ್ಮ ವ್ಯಾಪಾರಗಳಲ್ಲಿ ನೆರವೇರಲಿ, ನಿಮ್ಮ ಶ್ರೀಮಂತಿಕೆಯಲ್ಲಿ ಅದು ನೆರವೇರಲಿ ಎಂಬುದಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ನಿಮ್ಮ ಸೇವೆಗಳಲ್ಲಿ ಅದು ನೆರವೇರಲಿ ಎಂಬುದಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮುಂಜಾನೆ ವೇಳೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ನಿನ್ನ ವಾಕ್ಯವು ದೇವರೇ ನೋಡುವ ಪ್ರತಿಯೊಬ್ಬರ ಜೀವನದಲ್ಲಿ ನೆರವೇರಲಿ ಸ್ವಾಮಿ. ಅವರ ವ್ಯಾಪಾರಗಳ ಕಡೆಗೆ ಕರ್ತನೆ, ಲಾಭದ ವ್ಯಾಪಾರವಾಗಿ ಅವರ ಕಡೆಗೆ ನೀನು ತಿರುಗಿಸು ಕರ್ತನೆ. ದೇವರ, ಅವರ ವ್ಯಾಪಾರಗಳ ಎದುರಿಗೆ ಬೇರೆ ರೀತಿಯ ವ್ಯಾಪಾರಗಳ ಅಭಿವೃದ್ಧಿ ಹೊಂದುತ್ತಾ ಇದ್ದಾವೆ. ಇವರು ವ್ಯಾಪಾರ ಅಭಿವೃದ್ಧಿ ಹೊಂದದೇ ಇರುವಂತಹ ವ್ಯಾಪಾರಗಳ ಕಡೆಗೆ ನೀನು ಕರ್ತನ ಆಶೀರ್ವಾದವನ್ನು ತಿರುಗಿಸಿ ಆ ವ್ಯಾಪಾರವನ್ನು ಬಲಪಡಿಸು, ಆಶೀರ್ವದಿಸು. ಜನರನ್ನ ನೋಡಿ, ಶ್ರೀಮಂತಿಕೆಯನ್ನು ನೋಡಿ ಕರ್ತನೆ ಎಷ್ಟೋ ಕಷ್ಟಪಡುತ್ತಾ ಅಯ್ಯೋ ನಾವ್ಯಾವಾಗ ಇದನ್ನು ಅನುಭವಿಸೋದನ್ನುವಂಥ ಹೃದಯ ಜನರ ಹೃದಯಗಳಲ್ಲಿ ನೀನಿವತ್ತು ಬಲವಾಗಿ ಆ ಐಶ್ವರ್ಯವನ್ನು, ಆ ಶ್ರೀಮಂತಿಕೆಯಲ್ಲಿ ನಿಮ್ಮನ್ನು ನಡೆಸ್ತೀನಿ ಅಂತ ಹೇಳಿದ ದೇವರೇ, ಅವರಿಗೆ ಕೊಟ್ಟು ನಡೆಸಿ ನಿನ್ನ ನಾಮ ಮಹಿಮೆ ಪಡಿಸಿಕೊಳ್ಳಬೇಕೆಂಬುದಾಗಿ ಘನ ಮಾನ ಮಹಿಮೆ ನಿನಗೇ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೆ thank you, God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.